ನಿಮ್ಮ ಮೊದಲ ಪ್ರಶ್ನೆ, ಮಧುಮೇಹ ನಿಯಂತ್ರಣಕ್ಕೆ ಒಳ್ಳೆಯ ತರಕಾರಿ ಯಾವುದು? ಆಪ್ಷನ್ಸ್ ಎ ಮೂಲಂಗಿ, ಬಿ ಕ್ಯಾರೆಟ್, ಸಿ ಬೀಟ್ರೂಟ್ ಮತ್ತು ಡಿ ಬ್ರಾಡ್ ಬೀನ್ಸ್. ಸರಿಯಾದ ಉತ್ತರ ಆಪ್ಷನ್ ಡಿ ಬ್ರಾಡ್ ಬೀನ್ಸ್. ಮಧುಮೇಹ ನಿಯಂತ್ರಣಕ್ಕೆ ಒಳ್ಳೆಯ ತರಕಾರಿ ಬಂದು ಬ್ರಾಡ್ ಬೀನ್ಸ್ ಆಗಿದೆ. ಪ್ರಶ್ನೆ ಎರಡು, ಸಂಭೋಗಕ್ಕೂ ಮುಂಚೆ ಯಾವ ಪಾನೀಯ ತೆಗೆದುಕೊಳ್ಳುವುದು ಒಳ್ಳೆಯದಲ್ಲ? ಆಪ್ಷನ್ಸ್ ಎ ಮಜ್ಜಿಗೆ, B soft drinks, C alcohol ಮತ್ತು ಡಿ ಕಾಫಿ. ಸರಿಯಾದ ಉತ್ತರ ಆಪ್ಷನ್ ಸಿ ಆಲ್ಕೋಹಾಲ್. ಸಂಭೋಗಕ್ಕೂ ಮುಂಚೆ ಆಲ್ಕೋಹಾಲ್ ತೆಗೆದುಕೊಂಡು ಸಂಭೋಗ ಮಾಡುವುದು ಒಳ್ಳೆಯದಲ್ಲ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಬೆಳಗಿನ ತಿಂಡಿ ಮಾಡದಿದ್ದರೆ ಯಾವ ತೊಂದರೆ ಉಂಟಾಗಬಹುದು? ಆಪ್ಷನ್ಸ್ ಎ ಹೃದಯಾಘಾತ, ಬಿ ಕಿಡ್ನಿ ವೈಫಲ್ಯ, ಸಿ ಮಲಬದ್ಧತೆ ಮತ್ತು ಡಿ ಪೈಲ್ಸ್. ಸರಿಯಾದ ಉತ್ತರ ಆಪ್ಷನ್ ಎ ಹೃದಯಾಘಾತ. ಬೆಳಗಿನ ತಿಂಡಿ ಮಾಡದಿದ್ದರೆ ಹೃದಯಾಘಾತ ಆಗುವ ಸಂಭವ ಹೆಚ್ಚಾಗಿರುತ್ತದೆ. ಪ್ರಶ್ನೆ ಐದು, ಕತ್ತೆಯ ಹಾಲು ಮಕ್ಕಳಿಗೆ ಕುಡಿಸುವುದರಿಂದ ಏನಾಗುತ್ತದೆ? ಆಪ್ಷನ್ಸ್ ಎ ಉದ್ದ ಬೆಳೆಯುವರು, ಬಿ ಹೆಚ್ಚು ಪೌಷ್ಟಿಕಾಂಶ ಸೇರುವುದು, ಸಿ ಬೆಳ್ಳಗಾಗುವರು ಮತ್ತು ಡಿ ಬುದ್ಧಿಶಕ್ತಿ ಹೆಚ್ಚುವುದು. ಸರಿಯಾದ ಉತ್ತರ ಆಪ್ಷನ್ ಬಿ ಪೌಷ್ಟಿಕಾಂಶ ಹೆಚ್ಚಾಗುವುದು. ಕತ್ತೆ ಹಾಲು ಕುಡಿಯುವುದರಿಂದ ಮಕ್ಕಳಲ್ಲಿ ಪೌಷ್ಟಿಕಾಂಶ ಹೆಚ್ಚಾಗಲು ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ ಆರು, ಸಮೋಸವನ್ನು ವಾರಕ್ಕೆ ಮೂರು ಬಾರಿ ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? ಆಪ್ಷನ್ಸ್ ಎ ಕಿಡ್ನಿ ವೈಫಲ್ಯ, ಬಿ ಹೃದಯಾಘಾತ, ಸಿ ಕರಳುಗೆಡ್ಡೆ ಮತ್ತು ಡಿ ಮಲಬದ್ಧತೆ. ಸರಿಯಾದ ಉತ್ತರ ಆಪ್ಷನ್ ಡಿ ಮಲಬದ್ಧತೆ. ಸಮೋಸವನ್ನು ವಾರಕ್ಕೆ ಕನಿಷ್ಠ ಮೂರು ಬಾರಿ ತಿನ್ನುವುದರಿಂದಲೂ ಮಲಬದ್ಧತೆ ಹೆಚ್ಚಾಗುವುದು ಸಾಧ್ಯತೆ ಇದೆ. ಪ್ರಶ್ನೆ ಏಳು, ಯಾವ ಹಣ್ಣುಗಳು ಮನುಷ್ಯನ ನರದೌರ್ಬಲ್ಯವನ್ನು ಕಡಿಮೆ ಮಾಡುತ್ತವೆ? ಆಪ್ಷನ್ಸ್ ಎ ಆ್ಯಪಲ್, ಬಿ ಚೆರ್ರಿ ಹಣ್ಣುಗಳು, ಸಿ ಮೋಸಂಬಿ ಮತ್ತು ಡಿ ಡ್ರ್ಯಾಗನ್ ಫ್ರೂಟ್.
ಸರಿಯಾದ ಉತ್ತರ ಆಪ್ಷನ್ ಬಿ ಚೆರ್ರಿ ಹಣ್ಣುಗಳು. ಮನುಷ್ಯನು ಚೆರ್ರಿ ಹಣ್ಣುಗಳನ್ನು ವಾರಕ್ಕೆ ಎರಡು ಬಾರಿಯಾದರೂ ತಿನ್ನುವುದರಿಂದ ಆತನಿಗೆ ನರದೌರ್ಬಲ್ಯ ಇದ್ದರೆ ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ ಎಂಟು, ಎದ್ದ ನಂತರ ಯಾವ ಪಾನೀಯ ಕುಡಿದರೆ ಮೂತ್ರಪಿಂಡದ ಕಲ್ಲುಗಳು ಆಗುವುದಿಲ್ಲ? ಆಪ್ಷನ್ಸ್ ಎ ಬಿಯರ್, ಬಿ ಮಜ್ಜಿಗೆ, ಸಿ ನೀರು ಮತ್ತು ಡಿ ಪೆಪ್ಸಿ. ಸರಿಯಾದ ಉತ್ತರ ಆಪ್ಷನ್ ಸಿ ನೀರು. ಎದ್ದ ನಂತರ ನೀರನ್ನು ಕುಡಿಯುವುದರಿಂದ ಮೂತ್ರಪಿಂಡದ ಕಲ್ಲುಗಳು ಆಗಲು ಅದು ಬಿಡುವುದಿಲ್ಲ. ಪ್ರಶ್ನೆ ಒಂಬತ್ತು, ಅತಿ ಹೆಚ್ಚು ಚಿಪ್ಸ್ ತಿನ್ನುವುದರಿಂದ ಯಾವ ತೊಂದರೆ ಸೂಕ್ತವಾಗಿ ಬರುತ್ತದೆ? ಆಪ್ಷನ್ಸ್ ಎ ಬೊಜ್ಜು, ಬಿ ಪೈಲ್ಸ್, ಸಿ ಅಜೀರ್ಣತೆ ಮತ್ತು ಡಿ ಮಲಬದ್ಧತೆ. ಸರಿಯಾದ ಉತ್ತರ ಆಪ್ಷನ್ ಎ ಬೊಜ್ಜು. ಪ್ರತಿದಿನ ಅಥವಾ ಅತಿ ಹೆಚ್ಚು ಚಿಪ್ಸ್ ತಿನ್ನುವುದರಿಂದ ದೇಹದಲ್ಲಿ ಬೊಜ್ಜು ಬರುವುದು ಸೂಕ್ತವಾಗಿರುತ್ತದೆ. ಪ್ರಶ್ನೆ ಹತ್ತು, ಹಸುವಿನ ಹಸಿ ಹಾಲನ್ನು ಕುಡಿಯುವುದರಿಂದ ಯಾವ ರೋಗ ಬರುತ್ತದೆ? ಆಪ್ಷನ್ಸ್ ಎ ಮೂರ್ಛೆ ರೋಗ, ಬಿ ಕಾಲರ, ಸಿ ಸ್ನಾಯು ಸೆಳೆತ ಮತ್ತು ಡಿ ಕುಂಠಿತ ಬೆಳವಣಿಗೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕಾಲರ. ಹಸುವಿನ ಹಸಿ ಹಾಲನ್ನು ಪ್ರತಿದಿನ ಕುಡಿಯುವುದರಿಂದ ಅವರಲ್ಲಿ ಕಾಲರ ಬರುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಪ್ರಶ್ನೆ ಹನ್ನೊಂದು, ಸತ್ತವರ ಬಟ್ಟೆಗಳನ್ನು ಮನೆಯಲ್ಲಿ ಇಟ್ಟರೆ ಏನಾಗುತ್ತದೆ? ಆಪ್ಷನ್ಸ್ ಎ ದರಿದ್ರ, ಬಿ ದುಷ್ಟಶಕ್ತಿ, ಸಿ ಬೆಳವಣಿಗೆ ಕುಂಠಿತ ಮತ್ತು ಡಿ ಮಾನಸಿಕ ತೊಂದರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಮಾನಸಿಕ ತೊಂದರೆ. ಸತ್ತವರ ಬಟ್ಟೆಗಳನ್ನು ಮನೆಯಲ್ಲೇ ಇಟ್ಟುಕೊಂಡಿದ್ದರೆ ಮನೆಯವರಲ್ಲಿ ಯಾರಿಗಾದರೂ ಮಾನಸಿಕ ತೊಂದರೆ ಉಂಟಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ ಎಂದು ವೈಜ್ಞಾನಿಕವಾಗಿ ಹೇಳಲಾಗಿದೆ.